ರಾಮಚರಿತ್ರೆಗೆ ಸಾಕ್ಷಿಯಾದ ಕುರುಹುಗಳು ಕರುನಾಡಿನ ತುಂಬಾ ಇವೆ. bagalkot ಬಳಿ ಸೀತೆ ಮನೆ ಎಂಬ ಊರೇ ಇದೆ. ಈ ಊರಲ್ಲಿ ಸೀತೆ ಮಾತೆಯ ಮಂದಿರವೂ ಇದೆ. ಲವಕುಶ ಸ್ನಾನದ ಹೊಂಡಗಳು ಇಲ್ಲಿವೆ. ಇದೊಂದು ರಾಮಾಯಣದ ಅಚ್ಚಳಿಯದ ಕುರುಹು ಅಂತಾರೆ ತಿಳಿದವರು.
ಅಲ್ಲೊಂದು ಸೀತಾ ಮಂದಿರ, ಅಲ್ಲಿ ಎರಡು ಸೀತಾಮಾತೆ ವಿಗ್ರಹಗಳಿಗೆ ಪೂಜೆ, ಹೊರಗಡೆ ಲವಕುಶ ಸ್ನಾನದ ಹೊಂಡಗಳು, ಅಲ್ಲೇ ಒಂದ್ ಕಡೆ ವಾಲ್ಮೀಕಿ ಮಹರ್ಷಿ ಕುಟೀರ, ಪಕ್ಕದಲ್ಲಿ ಸೀತಾಮಾತೆಯ ಪ್ರಸೂತಿ ಗೃಹ, ಕಣ್ಮನ ಸೆಳೆಯುತ್ತಿರುವಂತ ಲವಕುಶ ಉದ್ಯಾನವನ. ಈ ಎಲ್ಲವೂ ಒಂದೇ ಕಡೆ ಇದೆ. ಅದುವೇ bagalkot ತಾಲೂಕಿನ ಸೀತಿ ಮನೆ ಗ್ರಾಮ. ಸೀತಾಮಾತೆ ಒಬ್ಬಳೇ ಇರುವಂತ ದೇಶದ ಏಕಮಾತ್ರ ದೇವಸ್ಥಾನ ಇದು. ಸೀತೆಯು ಕೃಷ್ಣಾ ನದಿ ತೀರದ ಈ ಜಾಗದಲ್ಲಿ ವಾಲ್ಮೀಕಿ ಮಹರ್ಷಿ ಆಶ್ರಯದಲ್ಲಿ ನೆಲೆಸಿದ್ದಳು. ಇದೇ ಜಾಗದಲ್ಲಿ ಲವಕುಶರಿಗೆ ಜನ್ಮವನ್ನ ನೀಡಿದ್ದಾಳೆ ಎಂಬುದು ನಂಬಿಕೆ. ಇದಕ್ಕೆ ಸಾಕ್ಷಿಯಂತಿವೆ ವಾಲ್ಮೀಕಿ ಮಹರ್ಷಿ ಕುಟೀರ, ಸೀತೆಗೆ ಹೆರಿಗೆಯಾದಂಥ ಕೊಠಡಿ, ಲವಕುಶ ಸ್ನಾನದ ಹೊಂಡಗಳು. ಸೀತಾಮಾತೆ ಹೆರಿಗೆಯಾದಾಗ ನದಿಗೆ ಹೋಗಿ ನೀರನ್ನ ತರಲಿಕ್ಕೆ ಆಗದ ಕಾರಣಕ್ಕೆ ವಾಲ್ಮೀಕಿ ಮಹರ್ಷಿ ಮಂತ್ರಶಕ್ತಿಯಿಂದ ನಿರ್ಮಿಸಿದಂತ ಸೀತಾ ಹೊಂಡವೂ ಇಲ್ಲಿದೆ.
ಅಲ್ಲಿ ಸೀತಾಮಾತೆ ವಾಸವಾಗಿರತಕ್ಕಂತಹ ಕುರುಹುಗಳು ಇನ್ನೂ ಕೂಡ ಇದ್ದಾವೆ. ಅಲ್ಲಿ ಇರತಕ್ಕಂತಹ ಆ ಕುಶ ಲವ ಹೊಂಡ ಇದೆ. ಅದೇ ರೀತಿಯಾಗಿ ಕುಶಲವರು ಆಡಿರ್ತಕ್ಕಂತಹ ಜಾಗ ಇದೆ. ಎಂತಹ ಬರಗಾಲದಲ್ಲೂ ಕೂಡ ಬತ್ತದೇ ಇರತಕ್ಕಂತಹ ಹೊಂಡ ಇವತ್ತಿಗೂ ಕೂಡ ನಿದರ್ಶನವಾಗಿರತಕ್ಕಂತಹದ್ದು ಇಂತಹ ಕಲಿಯುಗದಲ್ಲಿ.
ಸೀತಾ ಮನೆ ಹೆಸರು ಬರಲಿಕ್ಕೆ ಕಾರಣ ಸೀತೆಯ ತಾಳಿಯಲ್ಲಿನ ಕರಿಮಣಿ. ರಾವಣ ಸೀತೆಯನ್ನ ಅಪಹರಿಸಿಕೊಂಡು ಹೋಗುವಾಗ ಸೀತೆ ತಾಳಿಯ ಕರಿಮಣಿಯನ್ನ ಈ ಜಾಗದಲ್ಲಿ ಎಸೆದಿದ್ದಳಂತೆ. ಅಂದಿನಿಂದ ಈ ಗ್ರಾಮಕ್ಕೆ ಸೀತಾಮಣಿ ಅಂತ ಹೆಸರು ಬಂದಿದೆ. ಮುಂದೆ ಅದು ಸೀತೆಯ ಮನೆ ಅಂತ ಬದಲಾಗಿದೆ. ಸೀತೆಯ ಕೊರಳಲ್ಲಿ ಲಿಂಗ ಕಟ್ಟಲಾಗಿದೆ. ಸೀತಾದೇವಿ ಪಾರ್ವತಿ ಸ್ವರೂಪ ಎನ್ನುವಂತ ಪೂಜಾರಿಗಳು ದಿನಾಲು ವೀರಶೈವ ಲಿಂಗಾಯತ ಸಂಪ್ರದಾಯದ ಪ್ರಕಾರವೇ ಪೂಜೆಯನ್ನ ಮಾಡುತ್ತಾರೆ.
ರಾಮ ಬಂದದ್ದರ ಕುರುಹಾಗಿ ಇಲ್ಲಿ ರಾಮದೇವರು ನಿಂತಿದ್ದಾರೆ. ಸಾಕ್ಷಾತ್ತಾಗಿ ಶ್ರೀನಿವಾಸ ದೇವರು ಕೂಡ ಅಲ್ಲಿ ಇದ್ದಾರೆ. ಸೀತಾದೇವಿಯ ಹಾಗೂ ಲವಕುಶರ ಸನ್ನಿಧಾನ ಇದೆ. ಇಂತಹ ಪಾವನವಾಗಿರತಕ್ಕಂತಹ ಈ ಪ್ರಸಂಗದಲ್ಲಿ 24ನೇ ಇಸ್ವಿಯಲ್ಲಿ 22ನೇ ತಾರೀಕಿಗೆ ರಾಮ ಮಂದಿರ ಉದ್ಘಾಟನೆ ಹಾಗೂ ರಾಮದೇವರ ಪ್ರತಿಷ್ಠಾಪನೆ ಆಗ್ತಾ ಇರೋದು ಭಾರತೀಯರ ಹೆಮ್ಮೆಯ ಸಂಗತಿ.
ಮಕ್ಕಳಾಗದವರು ಇಲ್ಲಿಗೆ ಬಂದು ತೊಟ್ಟಿಲನ್ನ ಕಟ್ಟಿ ಹರಕೆಯನ್ನ ಹೊರ್ತಾರೆ. ಲವಕುಶರಂತ ಮಕ್ಕಳನ್ನ ಕೊಡವ್ವ ತಾಯಿ ಅಂತ ಸೀತಾ ಮಾತೆಗೆ ಬೇಡಿಕೊಳ್ಳುತ್ತಾರೆ. ಸೀತಾ ಹೊಂಡದ ನೀರನ್ನ ಭಕ್ತರು ತೀರ್ಥ ಅಂತ ಸ್ವೀಕರಿಸುತ್ತಾರೆ.
ಲವ ಮತ್ತು ಕುಶ ಎಂಬ ಅವರ ಇಬ್ಬರು ಜನ್ಮವು ಸೀತಿಮನಿ ಗುಡ್ಡದಲ್ಲಿರುವ ಲವಕುಂಡ ಮತ್ತು ಕುಶಕುಂಡದ ಸಮೀಪದಿರುವ ಸೀತಾ ಮಾತೆಯ ವನದಲ್ಲಿ ಜನ್ಮ ತಾಳಿದ ಬಗ್ಗೆ ಎರಡು ಕುರುಹುಗಳು ಈ ಮೊದಲಿಂದ ಇದ್ದದ್ದು ಸರ್ವರಿಗೂ ವಿದಿತವಾಗಿದೆ. ಆ ಸ್ಥಳದಲ್ಲಿ ಸೀತಾದೇವಿಯು ಇಬ್ಬರು ಮಕ್ಕಳಿಗೆ ಸ್ನಾನ ಮಾಡಿದ ನೀರಿನ ಗುಣಮಟ್ಟ ಎಣ್ಣೆಯ ಪ್ರಮಾಣದಲ್ಲಿ ಇರುವುದು ಇವತ್ತಿನಲ್ಲೂ ಕಂಡುಬರುತ್ತದೆ. ಈ ವಿಷಯವು ಕೃಷ್ಣ ಮಹಾತ್ಮ್ಯ ಪುರಾಣದಲ್ಲಿ ವಿಶೇಷವಾಗಿ ವಸಿಷ್ಠ ರಾಮಾಯಣ ಉಲ್ಲೇಖದಲ್ಲಿ ಪ್ರಸ್ತುತಪಡಿಸಲಾಗಿದೆ.
ಇಡೀ ಊರಿನಲ್ಲಿ ರಾಮ, ಲಕ್ಷ್ಮಣ, ಸೀತೆ, ಲವಕುಶ ಸೇರಿ ಇಡೀ ರಾಮಾಯಣದ ಸನ್ನಿವೇಶ ಸೃಷ್ಟಿ ಮಾಡಲಾಗಿದೆ. ಇದು ರಾಮನ ಭಕ್ತರನ್ನ, ಪ್ರವಾಸಿಗರನ್ನ ಸೆಳೆದಿದೆ. ಮಂಜುನಾಥ ತಳವಾರ, News18, Bagalkot.